ಎಲ್ರಿಗೂ ನಮಸ್ಕಾರ. ನಿಖರಾ ಗ್ರೂಪ್ನ ಮತ್ತೊಂದು ವಿಶೇಷ ಸಂದರ್ಶನಕ್ಕೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ಲಾಸ್ಟ್ ಎಪಿಸೋಡಲ್ಲಿ ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ಬೋದು, agroforestry ಅಂದರೆ ಏನು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ನಾವು ಮಾತನಾಡಿದ್ವಿ. ಈಗ ನಿಮಗೆ ಇನ್ನೊಂದಷ್ಟು ಪ್ರಶ್ನೆಗಳು ಬರ್ಬೋದು. ಈಗ agroforestry ನಾವು ಮಾಡಬೇಕು ಅಂತಂದ್ರೆ ಕೃಷಿ ಬಗ್ಗೆ ನಮಗೆ ನಾಲೆಜ್ ಇರಲೇಬೇಕಾ? ಸೊ ಯಾವ್ಯಾವ ಮರಗಳನ್ನ ನಾವು ಬೆಳಿಬೋದು ಅನ್ನೋದು ನಿಮ್ಗೆ ಗೊತ್ತಾಗಿತ್ತು. ಬಟ್ ಮರಗಳಿಗೆ ನಾವು ಎಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗತ್ತೆ, ಒನ್ಸ್ ಮರಗಳನ್ನ ಮಾರ ಒಂದು ಬೆಳೆದ ಮೇಲೆ ಗೌರ್ಮೆಂಟಿಂದ ಏನಾದರೂ ಸಪೋರ್ಟ್ ಇದೆಯಾ, ಸೊ ಹೇಗೆ ಮಾರಾಟ ಮಾಡೋದು, ಹೀಗೆ ಸಾಕಷ್ಟು ಪ್ರಶ್ನೆಗಳು ಬಹುಶಃ ನಿಮಗೆ ಬಂದಿರ್ಬೋದು. ಇವತ್ತು ಅದರ ಬಗ್ಗೆನೇ ನಾವು ಚರ್ಚೆ ಮಾಡ್ತೀವಿ. ವಿಡಿಯೋವನ್ನ ಎಂಡ್ ತನಕ ನೋಡಿ, ಎಲ್ಲದಕ್ಕೂ ಕೂಡ ನಿಮ್ಗೆ ಆನ್ಸರ್ ಸಿಗುತ್ತೆ. ಸೊ ಇವತ್ತು ಕೂಡ ನಮ್ಮ ಜೊತೆಗೆ ನಿಖರಾ ಗ್ರೂಪ್ನ ಸಂಸ್ಥಾಪಕರಾಗಿರುವಂಥ ಪಿ ಕೋದಂಡರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಅವ್ರನ್ನ welcome ಮಾಡೋಣ ಬನ್ನಿ. ಸರ್ ನಮಸ್ತೆ. ಸರ್, ಲಾಸ್ಟ್ ಎಪಿಸೋಡಲ್ಲಿ agroforestry ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರಿ. ಈಗ ಒಂದಷ್ಟು ಆಡಿಯನ್ಸ್ಗೆ ಕ್ವಶನ್ ಬರ್ಬೋದು, ಈಗ ನನಗೆ agroforestry ಅಂತ ಬಂದಾಗ ನನಗೆ ಕೃಷಿ ಬಗ್ಗೆ ನಾಲೆಜೇ ಇಲ್ಲ, ಆದರೂ ಕೂಡ ನಾನು agroforestry ಕಾನ್ಸೆಪ್ಟನ್ನು ಇಂಪ್ಲಿಮೆಂಟ್ ಮಾಡ್ಬೋದಾ ಅನ್ನುವಂಥದ್ದು. ಸೊ ಸಾಧ್ಯನಾ ಸರ್?
ನಿಮಗೂ agriculture ಗೂ ಸಂಬಂಧ ಇಲ್ಲ, ಆದರೂ you are you have some disposable income, you want to do some activity in agriculture and generate income out of that.
ಇಲ್ಲ. hmm. ಹೌದು.
That is main question.
Hmm.
Land ತೊಗೊಂಡ್ರೆ ಲ್ಯಾಂಡು ಅಪ್ರಿಷಿಯೇಟ್ ಆಗುತ್ತೆ ಅನ್ನೋದು ಸೆಕೆಂಡ್ ಪಾಯಿಂಟ್.
ಹ್ಮ್. ಹೌದು.
ಈಗ ನೋಡಿ, ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಒಂದು ಆ್ಯಕ್ಟಿವಿಟಿಗೆ ನೀವು ಎಂಟ್ರಿ ಆಗಬೇಕು ಅಂದರೆ ಅಟ್ಲೀಸ್ಟ್ ಮಿನಿಮಮ್ ನಾಲೆಡ್ಜು ನೀವು ತಿಳ್ಕೊಬೇಕು.
ಹ್ಮ್. ಹ್ಮ್. ಓಕೆ.
ಮಿನಿಮಮ್ ನಾಲೆಡ್ಜು ನಿಮ್ಗೆ ಬೇಕು ಅಂದರೆ ಇವತ್ತಿನ ದಿವಸ ನಿಮಗೆ ಆನ್ಲೈನಲ್ಲಿ ಬೇಕಾದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ.
ಹ್ಮ್. ಹ್ಮ್.
ಮತ್ತು ನೀವು ಫೀಲ್ಡ್ ವಿಸಿಟ್ಸ್ ಮಾಡಿ ರಿಸರ್ಚ್ ಮಾಡ್ಬೋದು, ಫಿಸಿಕಲ್ ವಿಸಿಟ್ಸ್ ಮಾಡ್ಬೋದು.
ಹ್ಮ್. ಹ್ಮ್.
ಇವೆಲ್ಲ ಮಾಡೋದ್ರಿಂದ ನಿಮಗೇನಾಗುತ್ತೆ, ಅದರ ಒಂದು ಬೇಸ್ ಇನ್ಫಾರ್ಮೇಷನ್ ಸಿಗುತ್ತೆ.
ಓಕೆ. ಹ್ಮ್.
ಮುಖ್ಯವಾಗಿ ನಿಮಗೆ ಆ ಆ್ಯಕ್ಟಿವಿಟಿಯಲ್ಲಿ ಒಂದು ಏನು ಒಂದು ಇಂಟ್ರೆಸ್ಟ್ ಇರಬೇಕು, ಬೇಸಿಕ್ ಇಂಟ್ರೆಸ್ಟ್ ಇರಬೇಕು.
ಹ್ಮ್. ಹೌದು, ಹೌದು. ಹ್ಮ್.
ಈಗ ಇದನ್ನೇ ಕೆಲಸ ಮಾಡಿಕೊಂಡು ಜನಗಳಿಗೋಸ್ಕರ ಒಂದು ಫಾರ್ಮ್ ಲ್ಯಾಂಡನ್ನ ಡೆವಲಪ್ ಮಾಡಿ ಅದರಲ್ಲಿ ಈ ಆಗ್ರೋ ಫಾರೆಸ್ಟ್ರಿ ಬೇಸಲ್ಲಿ ಡೆವಲಪ್ ಮಾಡಿ ಕಸ್ಟಮರ್ಸ್ಗೆ ಒಂದು ರೀತಿಯಾದ ಇನ್ಕಮ್ ಜನ್ರೇಟ್ ಮಾಡಲಿಕ್ಕೆ ಸೋರ್ಸ್ ಮಾಡುವಂಥ ಆ್ಯಕ್ಟಿವಿಟಿಗಳು ಇವೆ.
ಹ್ಮ್. ಹ್ಮ್. ಓಕೆ.
ಅಂದರೆ ಏಜೆನ್ಸೀಸ್ ಇವೆ.
ಹಾಂ. ಹ್ಮ್.
ಅವು ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಸರ್ಕಾರ ಸಹ ಬೇರೆ ಬೇರೆ ರೀತಿಯಲ್ಲಿ ಈ agriculture ರಿಲೇಟೆಡ್ ಆ್ಯಕ್ಟಿವಿಟೀಸ್ನ ಪ್ರಮೋಟ್ ಮಾಡ್ತಾ ಇದೆ.
ಓಹೋ!
Both state government and central government.
okay. Hmm.
National Horticultural Institute ಇದೆ, ಮತ್ತು ಫಾರೆಸ್ಟ್ ಇನ್ಸ್ಟಿಟ್ಯೂಷನ್ಸು ಇವೆ,
ಹ್ಮ್, ಹ್ಮ್, ಹ್ಮ್. ಓಕೆ.
ಆಮೇಲೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಏನು ವುಡ್ ಟೆಕ್ನಾಲಜಿ ಅಂತ ಇದೆ, bengaluru ಲ್ಲೇ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವರೆಲ್ಲ ಇವ್ರ ಬೇಸಿಕ್ ಕೆಲಸ ಏನು ಅಂದರೆ ಇದನ್ನ ಪ್ರಮೋಟ್ ಮಾಡೋದು.
ಓಕೆ.
ಓಕೆ, ಆದರೂ ಪ್ರಮೋಟ್ ಮಾಡಿದ್ರೂ ಕೂಡ ಅದನ್ನು ಮೇಂಟೈನ್ ಮಾಡಿ ಎಕನಾಮಿಕ್ ಆ್ಯಕ್ಟಿವಿಟಿಗೆ ಅದನ್ನು ತರಬೇಕು ಅಂತಂದರೆ ಈ ಒಂದು ರಿಯಲ್ ಎಸ್ಟೇಟ್ ಡೆವಲಪರು ಮಧ್ಯದಲ್ಲಿ ಇರಬೇಕು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಇಂಡಿವಿಜುವಲ್ ಆಗಿ ನೀವೇ ಹೋಗಿ ಫಾರ್ಮ್ ಪ್ಲಾಟ್ನ ತಗೊಂಡು ಅದರಲ್ಲಿ ನೀವೇ ಡೆವಲಪ್ ಮಾಡಿ ಅದನ್ನ ಮ್ಯಾನೇಜ್ ಮಾಡ್ತೀನಿ ಅಂತಂದರೆ you may have to dedicate lot of time and intensive ಆಗಿ ನೀವು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. Okay. ಹ್ಮ್ ಹ್ಮ್.
ಬಹುಶಃ ಭಾಳ ಜನ ಅದನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಓಕೆ.
ಎಕರೆಗಟ್ಟಲೆ ತಗೊಂಡ್ರೂ ಕೂಡ ಮೇಂಟೈನ್ ಮಾಡೋದು ಕಷ್ಟ.
ಹ್ಮ್ ಹ್ಮ್.
ಸ್ಮಾಲ್ ಪ್ಲಾಟ್ ತಗೊಂಡ್ರೆ it may not be economically viable.
ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಲ್ಲ?
ಹ್ಮ್.
ಅದಕ್ಕೆ ಈ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಮೂಲಕ ಹೋದರೆ, ಸೇ ಫಾರ್ ಎಕ್ಸಾಂಪಲ್ ನಿಖರ ಗ್ರೂಪಲ್ಲಿ ನಾವಿದ್ದೀವಿ, ನಮ್ಮ ಬೇಸಿಕ್ ಕೆಲಸನೇ ಈ ಇನ್ವೆಸ್ಟರ್ಸ್ಗೆ ಇದನ್ನು ಪರಿಚಯ ಮಾಡಿಕೊಟ್ಟು ಇದರಲ್ಲಿ ಯಾವ ರೀತಿ ಮಾಡಿದ್ರೆ ಅವ್ರ ಇನ್ಕಮ್ ಜನ್ರೇಟ್ ಆಗುತ್ತೆ, ಅವ್ರಿಗೆ ಏನು ಬ್ಯಾಕಪ್ ಸಪೋರ್ಟ್ ಕೊಡ್ಬೋದು.
ಹ್ಮ್. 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 ಓಕೆ.
We are a link.
hmm. ಹ್ಮ್ ಹ್ಮ್.
ಹೇಗೆ ಅಂದರೆ ಬೇಸಿಕಲಿ ನಾವು ಇನ್ಫಾರ್ಮೇಷನ್ನ ರಿಸರ್ಚ್ ಮಾಡಿ ಅದನ್ನು ನಾವು ಡೆವಲಪ್ ಮಾಡಿ ಒಂದು ಪ್ರಾಡಕ್ಟ್ನ ಟೆಸ್ಟ್ ಮಾಡಿ ಅದನ್ನು ನಾವು ಇನ್ವೆಸ್ಟರ್ಸ್ಗೆ ಹೇಳ್ತೀವಿ.
ಹ್ಮ್. ಓಕೆ.
ಇಲ್ಲಿ ಇಂಗ್ರೇಡಿಯೆಂಟ್ ಏನಂದರೆ, first ingredient is the land, which is a good land, which is good for agricultural purpose.
hmm. ಹ್ಮ್ ಹ್ಮ್.
ಯಾಕೆಂದರೆ ನೀವು ವುಡ್ ಇಂಡಸ್ಟ್ರಿ ಮಾಡಬೇಕು ಅಥವಾ ಟಿಂಬರ್ ಬೆಳಿಬೇಕು ಅಂದರೆ agricultural ಲ್ಯಾಂಡು ಫರ್ಟೈಲ್ ಆಗಿ ಅದಕ್ಕೆ ಸರಿಯಾಗಿ ಇರುವಂಥ ಕ್ಲೈಮೇಟಲ್ಲಿರುವಂಥದ್ದು ಇರಬೇಕು, ಸಾಯಿಲು, ವಾಟ್ರು ಫೆಸಿಲಿಟೀಸು ಕರೆಕ್ಟಾಗಿರಬೇಕು, ಮತ್ತು ಅದಕ್ಕೆ ಬೇಕಾಗಿರೋ ಸರ್ವಿಸಸ್ ಕೊಡುವಂಥ, ಮೇಂಟೈನ್ ಮಾಡುವಂಥ ಜನ ಇರಬೇಕು, ಆ ವೇರ್ ವಿತಲ್ ಆ ಒಂದು ಅಮ್ಯುನೇಷನ್ ಇರಬೇಕು ಆ ಪರ್ಟಿಕ್ಯುಲರ್ ರಿಯಲ್ ಎಸ್ಟೇಟ್ ಡೆವಲಪರ್ ಹತ್ರ.
ಹ್ಮ್. ಇರಬೇಕು. ಹ್ಮ್. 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 ಹೌದು. ಹ್ಮ್. ಹ್ಮ್.
ಆವಾಗ ಅವರು ಮ್ಯಾನೇಜ್ ಮಾಡಲಿಕ್ಕಾಗತ್ತೆ. ಅಂಥದ್ದನ್ನ ನೀವು ಗುರುತು ಕಂಡುಹಿಡಿಬೇಕು.
ಓಕೆ.
ಅಂಥದ್ದನ್ನು ಕಂಡುಹಿಡಿದು ಅವರ ಒಂದು ಬ್ಯಾಕ್ಗ್ರೌಂಡ್ ಚೆಕಪ್ ಇದೆ, ಬ್ಯಾಕ್ಗ್ರೌಂಡ್ ಚೆಕಪ್ ಮಾಡಿಕೊಂಡು ಅವ್ರು ಮಾಡ್ತಿರೋ ಪ್ರಾಜೆಕ್ಟ್ಸ್ನ ಫಿಸಿಕಲಾಗಿ ವಿಸಿಟ್ ಮಾಡಿ ನೀವು ಒಂದು ಡಿಸಿಷನ್ ತಗೊಂಡು ನಿಮ್ಮ ಬಜೆಟ್ಟಿಗೆ ಸೂಟ್ ಆಗುವಷ್ಟು ಲ್ಯಾಂಡ್ ಪಾರ್ಸಲ್ ತಗೊಂಡು ಅದರಲ್ಲಿ ನೀವು ಒಂದು ಎಕನಾಮಿಕ್ ಆ್ಯಕ್ಟಿವಿಟಿ, ವುಡ್ ಇಂಡಸ್ಟ್ರಿ ಅಥವಾ ಟಿಂಬರ್ ಬೆಳೆಯೋದಕ್ಕೆ ಟ್ರೈ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಓಕೆ.
ಫಾರ್ ಎಕ್ಸಾಂಪಲ್, ನಿಮಗೆ ಒಂದು five thousand square feet of land ಇದೆ ಅಂತ ಇಟ್ಕೊಳ್ಳಿ, ತಗೊಳ್ತೀರಿ ಅಂತ ಇಟ್ಕೊಳ್ಳಿ, hundred feet by fifty feet.
ಹ್ಮ್. ಹ್ಮ್.
ಇದರಲ್ಲಿ every ten feet by ten ಫೀಟ್ಗೆ ಒಂದು ರೆಡ್ ಸ್ಯಾಂಡಲ್ವುಡ್ ನೀವು ಹಾಕ್ಬೋದು.
ಹ್ಮ್. ಓಕೆ. ಹಾಂ.
Okay, so about hundred square feet ಏರಿಯಾಗೆ ಒಂದು red handle red sandalwood tree ನೀವು ಹಾಕ್ಬೋದು.
hmm. ಹ್ಮ್.
ಈ ಥರ ಒಂದು ಗ್ರಿಡ್ ಮಾಡಿಕೊಂಡು ಎಷ್ಟು ಟ್ರೀಸ್ ಬೆಳಿಬೋದು, ರಫ್ಲಿ ಒಂದು ಇಪ್ಪತ್ತೈದು ರೆಡ್ ಸ್ಯಾಂಡಲ್ವುಡ್ಡು, ಒಂದು ಇಪ್ಪತ್ತೈದು ಮೆಲಿಯಾ ಡ್ಯೂಬಿಯಾ ಹೋಸ್ಟ್ ಪ್ಲ್ಯಾಂಟ್ನು ನೀವು ಡೆವಲಪ್ ಮಾಡಿದ್ರೆ ಆ ಸ್ಪೇಸಿಂಗಲ್ಲಿ ನಿಮ್ಗೆ ಕರೆಕ್ಟಾಗಿರುವಂಥ ಗ್ರೋತ್ ಆಗೋ ಹ ಇದು ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತು ಇದಕ್ಕೆ ಸಾಯಿಲ್ ಕಂಡೀಷನ್ನು ತುಂಬ ಚೆನ್ನಾಗಿರಬೇಕು, ವಾಟರ್ ಲಾಗಿಂಗ್ ಆಗಬಾರ್ದು.
ಹ್ಮ್. ಹ್ಮ್.
ಯಾಕೆಂದರೆ ಆ ರಾಟಿಂಗ್ ಅಂತೀವಿ, ಸ್ಯಾಂಡಲ್ವುಡ್ ರೂಟ್ಸು ಬೇಗನೆ ರಾಟ್ ಆಗುತ್ತೆ, ಅದು ಫಿಲ್ಟ್ರ್ ಆಗಬೇಕು, ಗೊತ್ತಾಯ್ತಾ?
ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ವೆಲ್ ಡ್ರೈನ್ಡ್ ಸಾಯಿಲ್ ಇರಬೇಕಲ್ಲಿ, ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿರಬೇಕು.
ಓಕೆ. ಬಟ್ ಈಗ ಸರ್ ಕಂಪ್ಲೀಟ್ ಡ್ರೈ ಇತ್ತು ಅಂತಂದ್ರೆ ಅಥವಾ ಸಾಕಷ್ಟು ಕಲ್ಲು ಆ ಥರ ಇತ್ತು ಅಂತಂದ್ರೆ ಆಗುತ್ತಾ?
ನೋಡಿ, ಒಂದು ಡ್ರೈ ಇದ್ದರೂ ಕೂಡ ಅದನ್ನು ನಾವು ಇರಿಗೇಷನ್ ಏನಂತೀವಿ, ಡ್ರಿಪ್ ಇರಿಗೇಷನ್ ಮೂಲಕ ಅದನ್ನು ಬೆಳೆಸೋದಕ್ಕಾಗತ್ತೆ.
ಹಾಂ. Okay.
The question is whether the land is basically having certain facility and ಆ ಪರ್ಟಿಕ್ಯುಲರ್ ಟ್ರೀ ಬೆಳೆಸೋದಕ್ಕೆ ಬೇಕಾಗಿರುವಂಥ ಲಕ್ಷಣಗಳು ಅದರಲ್ಲಿ ಇದೆಯಾ ಅಂತ ನೋಡಬೇಕು.
hmm hmm hmm. ಹ್ಮ್ ಹ್ಮ್ ಹ್ಮ್.
ಈಗ ಪಿ ಹೆಚ್ ವ್ಯಾಲ್ಯೂ ಅಂತೀವಿ, ಇದಕ್ಕೆ six point five P H value ಇರಬೇಕು.
ಹೌದು. ಹ್ಮ್.
ಯಾವುದಕ್ಕೆ? ಈ ರೆಡ್ ಸ್ಯಾಂಡಲ್ವುಡ್ಗೆ ಆ ವ್ಯಾಲ್ಯೂ ಇರೋದು.
ಓಕೆ.
ಅದನ್ನು ನಾವು we can adjust that also.
ಹ್ಮ್ ಹ್ಮ್.
ಕಮ್ಮಿ ಇದ್ದರೆ ಅದಕ್ಕೆ ಬೇಕಾಗಿರುವಂಥ ಒಂದು ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ರೈಸ್ ಮಾಡ್ಬೋದು, ಆ ಥರ ಮಾಡ್ಬೋದು.
ಹ್ಮ್.
ಆಮೇಲೆ ವಾಟರ್ ಲಾಗಿಂಗ್ ಆಗದೇ ಇರಬೇಕು ಅಂದರೆ ಆ ಪರ್ಟಿಕ್ಯುಲರ್ ಸಾಯಿಲ್ ಲಕ್ಷಣನೇ ಹಂಗಿರಬೇಕು.
ಹ್ಮ್.
ಈಗ ಬ್ಲಾಕ್ ಸಾಯಿಲಲ್ಲಿ ರೆಡ್ ಸ್ಯಾಂಡಲ್ವುಡ್ ಬೆಳೆಸೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ. ಹ್ಮ್.
ಆಮೇಲೆ ನಿಮಗೆ ಒಂಥರ ಕೆಸರು ಥರ ಇರೋ ಸಾಯಿಲಲ್ಲಿ ಆಗಲ್ಲ. ಮಳೆ ಬಂದರೆ ನೀರು ಅಲ್ಲೇ ನಿಂತಿರುತ್ತೆ, ಇಂಗೋದೇ ಇಲ್ಲ.
ಹ್ಮ್ ಹ್ಮ್. ಓಹೋ.
ಅಂಥ ಸಾಯಿಲಲ್ಲಿ we cannot do red sandalwood.
Okay. ಹಾಂ.
Okay, ಆ ಥರ ಆ ಥರ ಇರುವಂಥ ಲ್ಯಾಂಡು ಫಸ್ಟ್ ಐಡೆಂಟಿಫೈ ಮಾಡಬೇಕು, ಸಾಯಿಲ್ ಫರ್ಟಿಲಿಟಿ ಚೆಕ್ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸಾಯಿಲ್ ಚೆಕ್ ಮಾಡಲಿಕ್ಕೆ ಬೇಕಾದಷ್ಟು ಲ್ಯಾಬ್ರೇಟ್ರೀಸ್ ಇದೆ, ಅವರೆಲ್ಲ ಸಜೆಸ್ಟ್ ಮಾಡ್ತಾರೆ, ಈ ಕ್ರಾಪ್ ಇದರಲ್ಲಿ ಬೆಳಿಬೋದಾ, ಈ ಟ್ರೀ ಅಥವಾ ಈ ವುಡ್ ಇದರಲ್ಲಿ ಬೆಳಿಬೋದಾ, ಬೆಳಿಬಾರ್ದಾ, ಆಗುತ್ತಾ ಇಲ್ವಾ ಅನ್ನೋದು ಕೂಡ ಒಂದು ರಿಪೋರ್ಟ್ ಕೊಡುವಂಥ ಸಿಸ್ಟಮ್ ಇದೆ.
ಹ್ಮ್. ಹ್ಮ್. ಓಕೆ.
ಅದನ್ನು ಮಾಡಬೇಕು ಫಸ್ಟ್ ಇಂಗ್ರೀಡಿಯೆಂಟ್.
ಹ್ಮ್.
ಕ್ಲೈಮೆಟಿಕ್ ಕಂಡೀಷನ್ಸು ಗೊತ್ತಾಯ್ತಾ?
ಹ್ಮ್.
ಇದಕ್ಕೆ ನಿಮಗೆ ಟ್ರಾಪಿಕಲ್ ಟೈಮಿಕ್ ಕ್ಲೈಮೇಟ್ ಕಂಡೀಷನ್ ಇರಬೇಕು.
ಹ್ಮ್.
ಆಮೇಲೆ eight hundred M M to thousand M M rain water ಸಿಗೋ ಥರ ಇರಬೇಕು.
ಹ್ಮ್.
ಇವೆಲ್ಲ ಕೆಲವು ಕಂಡೀಷನ್ಸ್ ಇದೆ.
ಹ್ಮ್.
ಇದನ್ನೆಲ್ಲ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿ ರಿಸರ್ಚ್ ಮಾಡಿ ಅಲ್ಲಿ ಸೈಂಟಿಫಿಕ್ಕಾಗಿ ಬೆಳೆಸಿದ್ರೆ, and if it is maintained over a period of fifteen years, okay, first two three years intensive maintenance ಬೇಕಾಗುತ್ತೆ.
ಹ್ಮ್. hmm. hmm. hmm.
ಆ ಫಸ್ಟ್ ಟೂ ತ್ರೀ ಇಯರ್ಸು ಇದನ್ನು ಮಾಡಿದ್ಮೇಲೆ ಸಬ್ಸಿಕ್ವೆಂಟಾಗಿ ನಾರ್ಮಲ್ ಕೋರ್ಸಲ್ಲೇ ಆ ಪರ್ಟಿಕ್ಯುಲರ್ ಸಾಯಿಲು ಆ ಪರ್ಟಿಕ್ಯುಲರ್ ಟ್ರೀ ಬೆಳ್ಕೊಳ್ಳುತ್ತೆ, ಸಪೋರ್ಟ್ ಮಾಡುತ್ತೆ, ನ್ಯೂಟ್ರಿಯೆಂಟ್ಸು ಸಿಗುತ್ತೆ.
ಹ್ಮ್.
ಈ ಹೋಸ್ಟ್ ಪ್ಲ್ಯಾಂಟಿಂದ ಈ ರೂಟ್ ಸಿಸ್ಟಮಲ್ಲಿ ನ್ಯೂಟ್ರಿಯೆಂಟ್ಸ್ನ ಈ ಹೆಮಿ ಪ್ಯಾರಾಸಿಟಿಕ್ ರೆಡ್ ಸ್ಯಾಂಡಲ್ವುಡ್ಡು ತಗೊಳುತ್ತೆ, ತಗೊಂಡು ಬೆಳೆಯುತ್ತೆ.
ಹ್ಮ್.
ಈ ಸ್ಯಾಂಡಲ್ವುಡ್, ರೆಡ್ ಸ್ಯಾಂಡಲ್ವುಡ್ಗೆ ಸಾಕಷ್ಟು ಸನ್ಲೈಟ್ ಬೇಕು.
ಹ್ಮ್. ಓಕೆ.
ಈ ಮೆಲಿಯಾ ಡುಬಿಯಾ ಏನು ಮಾಡ್ತೀವಿ ನಾವು ಬೆಳೆದಾಗ ಅದು ಫಾಸ್ಟಾಗಿ ಗ್ರೋತ್ ಆಗುತ್ತೆ.
ಹ್ಮ್.
ಆ ಫಾಸ್ಟಾಗಿ ಗ್ರೋತ್ ಆದಾಗ ಅದನ್ನು ಅಬೌಟ್ ಟೂ ಫೀಟ್ ವಿಡ್ತಲ್ಲಿ ಈ ರೆಡ್ ಸ್ಯಾಂಡಲ್ಗೆ ನಾವು ರೂಟ್ ಸಿಸ್ಟಮ್ ಸಪೋರ್ಟ್ ಮಾಡಲಿಕ್ಕೆ ಬೆಳೆಸಿರ್ತೀವಿ. ಯಾವಾಗ ಮೆಲಿಯಾ ಡುಬಿಯಾ ತುಂಬ ದೊಡ್ಡದಾಗಿ ಬೆಳೆಯುತ್ತೋ, ಬ್ರ್ಯಾಂಚಸ್ಸು ಡೆವಲಪ್ ಆಗಿಬಿಡುತ್ತೋ, ಆವಾಗ ಈ ರೆಡ್ ಸ್ಯಾಂಡಲ್ವುಡ್ಗೆ ಸನ್ಲೈಟ್ ಸಿಗೋದು ಕಮ್ಮಿ ಆಗುತ್ತೆ.
ಓಕೆ.
ಆವಾಗ ಏನು ಮಾಡಬೇಕು ಅಂದರೆ ನಾವು ಈ ಮೆಲಿಯಾ ಡುಬಿಯಾದು ಬ್ರಾಂಚಸ್ನ ನಾವು ಪ್ರೂನ್ ಮಾಡಬೇಕು.
ಹ್ಮ್.
ಪ್ರೂನ್ ಮಾಡಿ ಆ ಬ್ರಾಂಚಸ್ ಬೆಳೀದೇ ಇರೋ ಹಾಗೆ ನೋಡಿಕೊಂಡ್ರೆ ಅದು ಉದ್ದಕ್ಕೆ ಹೈಟಿಗೆ ಬೆಳೆಯುತ್ತೆ.
ಹ್ಮ್.
ಈ ಹೈಟಿಗೆ ಬೆಳೆದಾಗ ನಿಮಗೆ ಸನ್ಲೈಟು ರೆಡ್ ಸ್ಯಾಂಡಲ್ವುಡ್ಗೂ ಸಿಗುತ್ತೆ. This is what is called as pruning.
hmm hmm. Okay.
ಕೆಲವು ಸಾರಿ ಥಿನ್ನಿಂಗ್ ಅಂತ ಮಾಡ್ತೀವಿ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ರೆಡ್ ಸ್ಯಾಂಡಲ್ವುಡ್ಗೆ ಎರಡು ಹೋಸ್ಟ್ ಪ್ಲಾಂಟ್ ಕೊಟ್ಟಿರ್ಬೋದು ನಾವು ಕೆಲವು ಸಾರಿ.
ಹ್ಮ್ ಹ್ಮ್
ಆವಾಗ ಯಾವುದು ಸ್ಟ್ರಾಂಗಾಗಿ ಇದೆಯೋ ಅಂಥ ಗಿಡನ ನಾವು ಇಟ್ಕೊಂಡು ಮೆಲಿಯಾ ಡ್ಯೂಬಿಯನ ಇನ್ನೊಂದು ಪೂರ್ತಿಯಾಗಿ ತೆಗೆದೇ ಬಿಡ್ತೀವಿ.
ಹ್ಮ್ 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 ಹ್ಮ್
ಸೊ ಈ ರೆಡ್ ಸ್ಯಾಂಡಲ್ವುಡ್ಗೆ ರೂಟ್ ಸಿಸ್ಟಮ್ಗೆ ಸಪೋರ್ಟ್ ಬೇಕಾಗಿರೋದನ್ನು, ಏನು ನ್ಯೂಟ್ರಿಯೆಂಟ್ಸ್ ಬೇಕಾಗಿರೋದನ್ನ ಸಿಕ್ಕಿದ ಮೇಲೆ ಅದು ಬೆಳ್ಕೊಳ್ತಾ ಬೆಳ್ಕೊಳ್ತಾ ಒಂದೇ ಹೋಸ್ಟ್ ಪ್ಲಾಂಟ್ ಕೂಡ ಸಪೋರ್ಟ್ ಮಾಡಲಿಕ್ಕಾಗತ್ತೆ.
ಹ್ಮ್ ಓ
ಆವಾಗ ಇನ್ನೊಂದನ್ನು ನಾವು ತೆಗೆದು ಬಿಡ್ತೀವಿ. That is called as thinning.
Hmm hmm
Okay, ಕೆಲವು ಮರಗಳನ್ನ ತೆಗೆದುಬಿಡೋದು ಅಥವಾ ಮೊರ್ಟಾಲಿಟಿ ಮೊರ್ಟಾಲಿಟಿ ರೇಟ್ ಅಂತೀವಿ.
ಹ್ಮ್ ಹ್ಮ್
ಈಗ ಎರಡು ಮರ ಹಾಕಿದರೆ ಅಗ್ರಿಕಲ್ಚರಲ್ಲಿ ನಾರ್ಮಲ್ ಪ್ರೊಸೆಸ್ಸಲ್ಲಿ ಒಂದು ಬದುಕುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಇನ್ನೊಂದು ಹೋಗ್ಬಿಡುತ್ತೆ.
ಓಕೆ.
ಅಥವಾ ಡಿಸೀಸ್ ಪ್ರೋನ್ ಆರ್ ತುಂಬ ವೀಕಾಗಿ ಬೆಳೀತಿರುತ್ತೆ, ಅಂಥದನ್ನ ತೆಗೆದುಬಿಟ್ರೆ ಈಸಿ ಆಗುತ್ತೆ. ಅದೇ ರೀತಿ ಈ ಬ್ರಾಂಚಸ್ ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಟ್ರಂಕ್ ಇರುತ್ತಲ್ಲ, ಆ ಟ್ರಂಕು ಚೆನ್ನಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್ ಓಹೋ
ಅದು ಆ ಸ್ಟೆಮ್ಮು ಚೆನ್ನಾಗಿ ಬೆಳೆದ್ರೆ ನಿಮ್ಗೆ ವುಡ್ ಸಿಗೋದು ಅದರಿಂದಲೇ, ಬ್ರ್ಯಾಂಚಸ್ಸಿಂದ ವುಡ್ ಸಿಗೋದಿಲ್ಲ.
ಹ್ಮ್ ಹ್ಮ್ Okay.
So it is a continuous process, ಗೊತ್ತಾಯ್ತಾ?
ಹ್ಮ್ ಹ್ಮ್
ಇದನ್ನು ನಾವು ಹೀಗೆ ಬೆಳೆಸಿದ್ರೆ ಸೈಂಟಿಫಿಕ್ಕಾಗಿ over a period of fifteen years ನಿಮಗೆ ಒಂದು ಫಿಫ್ಟೀನ್ ಇಯರ್ಸ್ಗೆ ಒಂದು twenty K G heart wood ಸಿಗುವಂಥ ಒಂದು ಸ್ಯಾಂಡಲ್ವುಡ್ ಟ್ರೀ ಸಿಗುತ್ತೆ.
ಓಕೆ.
ಆ ಹಾರ್ಟ್ ವುಡ್ ಸಿಗುತ್ತಲ್ಲ, ಅದೇ ರಿಯಲ್ ವ್ಯಾಲ್ಯೂ ಇರೋದು.
ಹ್ಮ್ ಹ್ಮ್ ಹ್ಮ್
ಓಕೆ, ಆ value is going to be very highly priced in the international market and high in demand.
hmm Okay.
ಈ ಹಾರ್ಟ್ ವುಡ್ಡಲ್ಲಿ ಹಾರ್ಟ್ ವುಡ್ನು ಯೂಸ್ ಮಾಡಿ ಆ ಪರ್ಟಿಕ್ಯುಲರ್ ಫರ್ನಿಚರ್ ಆಗಲಿ ಅಥವಾ ಒಂದು ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಅಥವಾ ಮೆಡಿಸಿನಲ್ ಯೂಸೇ ಯೂಸೇಜ್ಗಾಗಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸ್ಯಾಂಡಲ್ವುಡ್ ಆಯಿಲ್ ಕೂಡ ತೆಗಿತಾರೆ. ಈಗ ನೀವು ಮೈಸೂರು ಸ್ಯಾಂಡಲ್ವುಡ್ ಸೋಪ್ ಯೂಸ್ ಮಾಡ್ತೀರಲ್ಲ, ಈ ಸ್ಯಾಂಡಲ್ವುಡ್ ಆಯಿಲ್ನ ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ರೆಡಿ ಮಾಡ್ತಾರೆ.
ಓಕೆ. ಹೌದು ಹೌದು. ಹ್ಮ್ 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 ಓಕೆ.
ಓಕೆ, ಆ ಥರ ಒಂದು ಯೂಸೇಜು ತುಂಬ ಇರೋದ್ರಿಂದ ಕಾಸ್ಮೆಟಿಕ್ಸ್ಗೆ ಮತ್ತು ಆಯುರ್ವೇದಿಕ್ ಟ್ರೀಟ್ಮೆಂಟಿಗೆ, ಮೆಡಿಸಿನಲ್ ಟ್ರೀಟ್ಮೆಂಟ್ಸ್ಗೆ ಇದೆಲ್ಲ ತುಂಬ ಬೇಕಾಗಿರೋದ್ರಿಂದ not only for furniture and other things, it is a highly demand in demand situation for various other purposes.
ಹ್ಮ್ ಹ್ಮ್ Hmm
So ಇದನ್ನು ಬೆಳೆಸಿದ್ರೆ ಇಲ್ಲಿ ಒಂದು ಕಾನ್ಸೆಪ್ಟ್ ಬರುತ್ತೆ. ಇವತ್ತಿನ ದಿವಸ ನಿಮಗೆ ಒಂದು ಕೆ ಜಿ ರಫ್ಲಿ ಸ್ಯಾಂಡಲ್ವುಡ್ ಹಾರ್ಟ್ ವುಡ್ಗೆ government fixed rate seven thousand five hundred rupees ಇದೆ ಒಂದು ಕೆ ಜಿಗೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹಾಂ
ಬಟ್ ಪ್ರೈವೇಟ್ ಮಾರ್ಕೆಟಲ್ಲಿ up to twenty thousand rupees ಇದೆ.
ಹ್ಮ್ ಹ್ಮ್
But it is a sale, red sandalwood sale ಮಾಡಬೇಕು ಅಂದರೆ government permission is a must.
ಹ್ಮ್ ಹ್ಮ್ okay.
ಅದು ಅದ್ರ ಪರ್ಮಿಷನ್ ತಗೊಂಡೆ ಪ್ರೈವೇಟಾಗಿ ಸೇಲ್ ಮಾಡಬೇಕು, ಇಲ್ಲ ಗೌರ್ಮೆಂಟ್ಗಾದರೂ ಸೇಲ್ ಮಾಡಬೇಕು.
ಹ್ಮ್
ಈ seven thousand five hundred base ಅಂತಲೇ ಇಟ್ಕೊಂಡ್ರು ಒಂದು ಇಪ್ಪತ್ತು ಕೆ ಜಿ ಬೆಳೆದ್ರೆ ನಿಮಗೆ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕ್ಕೊಳ್ಳಿ.
ಹ್ಮ್
ಒಂದು ಗಿಡಕ್ಕೆ ಒಂದೂವರೆ ಲಕ್ಷ ರೂಪಾಯಿ ನಿಮಗೆ ವ್ಯಾಲ್ಯೂ ಸಿಗುತ್ತೆ as at current market price.
ಹ್ಮ್ ಹ್ಮ್ ಓಕೆ.
ಇದನ್ನು ನೀವು ಈ ಹದಿನೈದು ವರ್ಷ ಆದಮೇಲೆ ಏನು ರೇಟ್ ಆಗಿರ್ಬೋದು, ಅದನ್ನು ನಾವು imaginary situation at the rate of six percent per annum ಅಥವಾ four percent per annum inflation rate ತೊಗೊಂಡ್ರು ಇದ್ರ ಬೆಲೆ ಹೆಚ್ಚು ಕಮ್ಮಿ ನಿಮ್ಗೆ ಹದಿನೈದು ವರ್ಷಕ್ಕೆ ಡಬಲ್ ಆಗಿರುತ್ತೆ.
ಹ್ಮ್ ಹ್ಮ್ hmm ಹ್ಮ್
ಅಂದರೆ ಏಳುವರೆ ಸಾವಿರ ಇರೋದು ಹದಿನೈದು ಸಾವಿರ ಆಗಿರುತ್ತೆ.
ಹೌದು, ಜಾಸ್ತಿ ಆಗ್ತಾ ಹೋಗುತ್ತೆ.
That means the value of each red sandalwood tree, if the same demand is continuing in the market conditions, it will give you almost like three lakh rupees.
hmm hmm
ನೀವೊಂದು ಫೈವ್ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಒಂದು ಇಪ್ಪತ್ತೈದು ಮರ ಬೆಳೆಸಿದ್ದೀರಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ವ್ಯಾಲ್ಯೂ ಆಗುತ್ತೆ ಅಂತ.
ಹ್ಮ್ ಹ್ಮ್ ಬಟ್ ಲಾಂಗ್
ಇದಕ್ಕೂ ಲ್ಯಾಂಡ್ ವ್ಯಾಲ್ಯೂಗೂ ಸಂಬಂಧನೇ ಇರೋಲ್ಲ.
ಹ್ಮ್ ಹ್ಮ್ ಹ್ಮ್
But this has to be done scientifically and you should have a patience of waiting for fifteen years and taking care of in a proper way.
hmm ಹೌದು. hmm ಹ್ಮ್ ಬಟ್ ಆ ಮೇಂಟೆನೆನ್ಸ್ಗೆ ಎಷ್ಟು ಖರ್ಚು ಬೀಳ್ಬೋದು ಸರ್?
ಅದಕ್ಕೆ ಮೇಂಟೆನೆನ್ಸ್ ಬೇಕಾಗುತ್ತೆ.
ಈಗ ಫಿಫ್ಟೀನ್ ಇಯರ್ಸ್ ನಾನು ನೋಡ್ಕೋಬೇಕು, ಎಷ್ಟು ನಾನು ದುಡ್ಡು ಹಾಕ್ಬೇಕು?
ಈಗ ನೋಡಿಮ್ಮ, ಒಂದು ಮರ ನಿಮಗಿರೋದು ಒಂದು ಇಪ್ಪತ್ತೈದು ಸ್ಯಾಂಡಲ್ವುಡ್ಡು, ಇಪ್ಪತ್ತೈದು ಮೆಲಿಯಾ ಡ್ಯೂಬಿಯಾ ಅಂತಿದೆ ಅಂತ ಇಟ್ಕೊಳ್ಳಿ.
ಹ್ಮ್ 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 ಹೌದು.
ನಮ್ಮ ನಿಕ್ರಾನಲ್ಲಿ ನಾವು ಒಂದು ಏಜೆನ್ಸಿನ ಐಡೆಂಟಿಫೈ ಮಾಡಿದ್ವಿ.
ಹ್ಮ್
ನಾವು they are ಏನು ಫೋರ್ ರುಪೀಸ್ ಪರ್ ಸ್ಕ್ವೇರ್ ಫೀಟಲ್ಲಿ ಮೇಂಟೈನ್ ಮಾಡ್ತಿದ್ದಾರೆ.
ಓಕೆ. ಹಾಂ.
ಈಗ ಐದು ಸಾವಿರ ಸ್ಕ್ವೇರ್ ಫೀಟ್ ಇದ್ದರೆ about twenty thousand rupees per annum ಒಂದು ಮೇಂಟೆನೆನ್ಸ್ ಇರುತ್ತೆ.
ಹ್ಮ್
ಈ I twenty ತೌಸಂಡಲ್ಲಿ ಈ ಗಿಡನ ಮೇಂಟೆನೆನ್ಸ್ ಮಾಡೋ ಕಂಪ್ಲೀಟ್ ಸಿಸ್ಟಮ್ನ ಅವರು ಕವರ್ ಮಾಡ್ತಾರೆ.
ಹ್ಮ್ ಓ ಓಕೆ.
ಈಗ ಮ ಒಂದು ಗಿಡಕ್ಕೆ ಪಾತಿ ಮಾಡೋದಾಗಲಿ, ಈ ಪ್ರೂನಿಂಗ್ ಮಾಡೋದಾಗಲಿ, ಥಿನ್ನಿಂಗ್ ಮಾಡೋದಾಗಲಿ, ಆಮೇಲೆ ಬ್ರಾಂಚಸ್ ಕಟ್ ಮಾಡೋದಾಗಲಿ, ಅದಕ್ಕೆ ಫಾರ್ಮ್ ಯಾರ್ಡ್ ಮೆನ್ಯೂರ್ ಕೊಟ್ಟು ಅದನ್ನು ಸಪೋರ್ಟ್ ಮಾಡೋದಕ್ಕಾಗಲಿ, ಸೆಕ್ಯೂರಿಟೈಸ್ ಮಾಡೋದಕ್ಕಾಗಲಿ, ಇದಕ್ಕೆಲ್ಲ ಒಂದು ಕಾಂಪ್ರಹೆನ್ಸಿವ್ ರೇಟ್ ಅಂತ ಪರ್ ಸ್ಕ್ವೇರ್ ಫೀಟ್ ಆಗ್ತಿದೆ.
ಹ್ಮ್ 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 ಓಕೆ.
ಈ ಪರ್ ಸ್ಕ್ವೇರ್ ಫೀಟ್ ರೇಟ್ ಲೆಕ್ಕದಲ್ಲಿ ನೀವು for example if you spend twenty thousand rupees a year, ಒಂದು ಫಿಫ್ಟೀನ್ ಇಯರ್ಸ್ಗೆ ಎಷ್ಟಾಗ್ಬೋದು?
ಹ್ಮ್ ಹ್ಮ್
ಅಬೌಟ್ ತ್ರೀ ಲ್ಯಾಕ್ ರುಪೀಸ್ ಆಗ್ಬೋದು.
ಹ್ಮ್
This is your cost, maintenance cost.
okay.
ಇದು again if you inflate it by four percent, ಇನ್ಫ್ಲೇಷನ್ಗೆ adjust ಮಾಡಿದ್ರೆ ಫೋರ್ ತ್ರೀ ಲ್ಯಾಕ್ಸ್ ಇರೋದು ಫೈವ್ ಲ್ಯಾಕ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಐದು ಲಕ್ಷ ರೂಪಾಯಿ ನೀವು ಖರ್ಚು ಮಾಡಿದರೆ ನಿಮಗೆ ಈ ಐದು ಲಕ್ಷ ಈ ಮೆಲಿಯಾ ಡುಬಿಯಾಯಿಂದಲೇ ಬಂದ್ಬಿಡುತ್ತೆ.
ಹ್ಮ್
ಇಪ್ಪತ್ತೈದು ಟ್ರೀ ಮಾರ್ತೀವಲ್ಲ, ಆ ಇಪ್ಪತ್ತೈದು ಮೆಲಿಯಾ ಡುಬಿಯಾ ಟ್ರೀ ಇದೆಯಲ್ಲ, ಅದರದ್ದೇ ನಿಮಗೆ ರಿಟರ್ನ್ಸು ಬಂದ್ಬಿಡುತ್ತೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
That is the not equal to red sandalwood, but Melia dubia is a fast growing tree, but value is less.
hmm hmm ಹ್ಮ್ ಹ್ಮ್ ಹ್ಮ್
ಅದು ಒಂದು ಮೆಟ್ರಿಕ್ ಟನ್ಗೆ ಒಂದಿಷ್ಟು ಅಂತ ರೇಟ್ ಸಿಗುತ್ತೆ ನಿಮಗೆ. ಆ ಥರ ಒಂದು ರೇಟ್ ಸಿಕ್ಕಿದ್ರು ಈ ಮೇಂಟೆನೆನ್ಸ್ ಕಾಸ್ಟು ಅದರಲ್ಲಿ ಕವರ್ ಆಗುತ್ತೆ.
ಹ್ಮ್ ಹ್ಮ್ ಮೆಲಿಯಾ ಡುಬಿಯಾದಲ್ಲೇ, ಹೌದು.
ಯಾವುದರಲ್ಲಿ? ಮೇಲಿಯಾ ಡ್ಯೂಬಿಯಾನಲ್ಲಿ. ಹಿಂಗೆ ನಾ ರೆಡ್ ಸ್ಯಾಂಡಲ್ವುಡ್ಡಲ್ಲಿ ನಿಮ್ಗೆ ಏನು ಸಿಗುತ್ತೆ ಅದು is that is your out and out profit.
Hmm correct.
So ಅಂಥ ಪ್ರಾಫಿಟ್ ಮಾಡಬೇಕು, ಲ್ಯಾಂಡನ್ನು ಹಾಗೆ ಉಳಿಸ್ಕೊಂಡು ಅಪ್ರಿಸಿಯೇಷನ್ ಮಾಡಬೇಕು ಅಂದರೆ you have to come to Nikhara Group.
ಹ್ಮ್ hmm ಖಂಡಿತ.
ಅಲ್ಲಿ dedicated persons, dedicated system, research ಇದ್ದರೆ ಮಾತ್ರ ಇದು ಮಾಡಲಿಕ್ಕಾಗತ್ತೆ.
ಹ್ಮ್ ಹ್ಮ್
ಮತ್ತು ಅಷ್ಟು ಪೇಷನ್ಸ್ ಇರಬೇಕು, ಅಷ್ಟು ಲಾಂಗೆವಿಟಿನ ನೋಡೋರು ಇರಬೇಕು.
ಹ್ಮ್ ಹ್ಮ್
ಇವತ್ತಿನ ದಿವಸ ಎಲ್ಲ ಇನ್ವೆಸ್ಟರ್ಸು ಹಾಗೂ developers they want to have quick returns.
ಹ್ಮ್ ಹೌದು.
Either seller or a buyer, they want a quick returns. ಈ ವರ್ಷ ತೊಗೊಂಡ್ವಿ, ನಾಳೆ ವರ್ಷ ನಾವು ಮಾರ್ಬಿಡ್ಬೇಕು, ಇದು ಇಷ್ಟು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಸಿಕ್ಬಿಡ್ಬೇಕು, ನಾವು ಇಷ್ಟು immediately we should get gratified ಅಂತ. But it is not going to happen that way. You need to have patience. If you want a particular return over a period of time, you need to be patient. ಆ ಥರ ಆ್ಯಟಿಟ್ಯೂಡ್ ಇದ್ದರೆ with very nominal cost of initial investment and secondly with a nominal maintenance cost, you can reap a big benefit. That's what I want.
Thank you so much sir. ಸಾಕಷ್ಟು ಮಾಹಿತಿ ಇವತ್ತಿನ ಎಪಿಸೋಡಲ್ಲಿ ನೀವು ನೀಡಿದ್ರಿ. ಆ್ಯಂಡ್ ಈಗ ನಮ್ಮ ಹತ್ರ ನಮಗೆ ಕೃಷಿ ಗೊತ್ತಿಲ್ಲ ಅಂತಂದ್ರೂ ಕೂಡ ನಮಗೆ ಇಂಟ್ರೆಸ್ಟ್ ಇದ್ದರೆ ಅಥವಾ ನಮಗೊಂದು ಮೇಂಟೆನೆನ್ಸ್ ಮಾಡೋಕ್ಕೆ ಗೊತ್ತಿದೆ ಅಂತಂದರೆ ಯಾವ ರೀತಿಯಾಗಿ agroforestry ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ಮ ಆಡಿಯನ್ಸಿಗೆ ತಿಳಿಸ್ಕೊಟ್ಟಿದ್ದೀರಾ. ಮೇ ಬಿ ಅವರಿಗೆ ಇದು ಪಕ್ಕಾ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Thank you so much sir. So ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತು ಆಗ್ರೋ ಫಾರೆಸ್ಟ್ರಿಯನ್ನ ಇನ್ ಕೇಸ್ ನೀವು ಮಾಡ್ತೀರಿ ಅಂತಂದ್ರೆ ಏನೆಲ್ಲ ನಾಲೆಜ್ ಇರಬೇಕಾಗತ್ತೆ, ಸೊ ಯಾವ ಕ್ಲೈಮೇಟ್ಗೆ ತಕ್ಕಂತೆ ಯಾವ ಯಾವ ಬೆಳೆಗಳನ್ನ ಬೆಳಿಬೋದು, ಯಾವ ಮರಗಳನ್ನ ಹಾಕಬೇಕು, ಒನ್ಸ್ ನೀವು ಇನ್ವೆಸ್ಟ್ಮೆಂಟನ್ನು ಮಾಡಿದ್ಮೇಲೆ ನಿಮಗೆ ಯಾವ ರೀತಿಯಾಗಿ ಪ್ರಾಫಿಟ್ ಬರೋದಕ್ಕೆ ಶುರು ಆಗುತ್ತೆ, ಎಷ್ಟು ಪ್ರಾಫಿಟ್ ಬರುತ್ತೆ, ಹೀಗೆ ಸಾಕಷ್ಟು ಮಾಹಿತಿಯನ್ನ ಸರ್ ತಿಳಿಸ್ಕೊಟ್ರು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮುಂದಿನ ಎಪಿಸೋಡಲ್ಲಿ ನಾವು ಇನ್ನಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಅಂದ್ರೆ ಈಗಲೇ ನಾನು ಹೇಳಿಬಿಡ್ತೀನಿ. ಸೊ ನೆಕ್ಸ್ಟ್ ಈಗ ನೀವು ಒಂದು ಲ್ಯಾಂಡಲ್ಲಿ ಮರಗಳನ್ನ ಬೆಳೆಸೋದಕ್ಕೆ ಶುರು ಮಾಡಿದ್ರಿ, ಅದಾದ ಮೇಲೆ ಆ ಲ್ಯಾಂಡನ್ನ ಸೇಲ್ ಮಾಡ್ತೀರಿ ಅಂತಂದ್ರೆ ಆ ಮರಗಳಿಗೂ ಕೂಡ ವ್ಯಾಲ್ಯೂ ಬರುತ್ತಾ ಅನ್ನುವಂಥ ಕ್ವಶನ್ ನಿಮ್ಗೆ ಬರ್ಬೋದು. ಇದಕ್ಕೆ ಉತ್ತರ ಬೇಕು ಅಂತಂದ್ರೆ ನೆಕ್ಸ್ಟ್ ಎಪಿಸೋಡ್ ತನಕ ನೀವು ಕಾಯಲೇಬೇಕು. ಇನ್ನು ನಿಖರಾ ಗ್ರೂಪ್ ಅನ್ನ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ನೀವು ನೇರವಾಗಿ ಸಂಪರ್ಕಿಸಬಹುದು. ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.